ನಾವು ವಾಕ್ಯ ಭಾಗಕ್ಕೆ ಹೋಗೋಣ. ಮತ್ತಾಯನು ಬರೆದ ಸುವಾರ್ತೆ 12ನೇ ಅಧ್ಯಾಯ 35ನೇ ವಚನದಿಂದ ನಾವು ಓದ್ಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 12ನೇ ಅಧ್ಯಾಯ 35 ವಚನದಿಂದ. ಒಳ್ಳೆಯವನು ತನ್ನ ಒಳ್ಳೆಯ ಬೊಕ್ಕಸದೊಳಗಿಂದ ಒಳ್ಳೆಯ ವಸ್ತುಗಳನ್ನು ತೆಗೆಯುತ್ತಾನೆ, ಕೆಟ್ಟವನು ಕೆಟ್ಟ ಬೊಕ್ಕಸದೊಳಗಿಂದ ಕೆಟ್ಟ ವಸ್ತುಗಳನ್ನು ತೆಗೆಯುತ್ತಾನೆ. ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿನದಲ್ಲಿ ಉತ್ತರ ಕೊಡಬೇಕು. ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದುವಿ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದುವಿ ಅಂದನು. ಇಲ್ಲಿ ನಾವು ನೋಡುವಾಗ ದೇವರು ಪರಿಸಾಯರೊಟ್ಟಿಗೆ ಮಾತನಾಡ್ತಾ ಈ ಮಾತುಗಳನ್ನೆಲ್ಲ ಹೇಳುವಂತದ್ದಾಗಿದೆ. ಫರಿಸಾಯರಿಗೆ ಮಾತ್ರವಲ್ಲ, ಅಲ್ಲಿರುವಂತ ಎಲ್ಲರಿಗೂ, ಈಗ ನಮಗೂ ಸಹ ದೇವರು ಹೇಳುವಂತರಾಗಿದ್ದಾರೆ. ಒಳ್ಳೆಯವನು ತನ್ನ ಒಳ್ಳೆಯ ಬೊಕ್ಕಸದೊಳಗಿಂದ ಒಳ್ಳೆಯ ವಸ್ತುಗಳನ್ನು ತೆಗೆಯುತ್ತಾನೆ. ಅಂದ್ರೆ ಫರಿಸಾಯರು ಯಾವ ರೀತಿ ಅಂದ್ರೆ ಬರೀ ಕೆಟ್ಟ ಆಲೋಚನೆಯಲ್ಲಿ ಇದ್ರು, ಕೆಟ್ಟದ್ದನ್ನೇ ಮಾಡುವಂತಿದ್ರು. ಅದ್ರಿಂದ ಅವರು ಮನಸ್ಸಿನಲ್ಲಿ ಏನಿತ್ತು, ಹೃದಯದಲ್ಲಿ ಏನಿತ್ತು, ಅವರು ಹೊರಗೆ ಅದನ್ನ ತೋರ್ಪಡಿಸುವಾಗಲೂ ಅದು ಕೆಟ್ಟದಾಗಿಯೇ ಕಾಣ್ತಾ ಇತ್ತು ಪ್ರಿಯರೇ, ಎಲ್ಲರಿಗೂ ವಿರುದ್ಧವಾಗಿಯೇ ಕಾಣ್ತಾ ಇತ್ತು. ಆದ್ರೆ ದೇವರು ಹೇಳುವಂಥದ್ದು ಒಳ್ಳೆಯವನು, ಯಾರೆಲ್ಲ ಒಳ್ಳೆತನದಲ್ಲಿ ಆಲೋಚನೆಯನ್ನ ಮಾಡಿ ಒಳ್ಳೆ ರೀತಿಯಲ್ಲಿ ಜೀವಿಸ್ತಾ ಇರ್ತಾರೋ, ಅಂದ್ರೆ ದೇವರಿಗೆ ಮೆಚ್ಚುಗೆಯಾಗಿ ದೇವರಿಗೆ ಇಷ್ಟಾನುಸಾರವಾಗಿ ಯಾರು ಜೀವಿಸುವಂತವರಾಗಿದ್ರೋ ಅವರ ಬೊಕ್ಕಸದೊಳಗಿಂದ ಒಳ್ಳೆ ಕಾರ್ಯಗಳನ್ನೇ ಹೊರಡುತ್ತವೆ ಎಂಬುದಾಗಿ ದೇವರು ಹೇಳುವಂತದ್ದಾಗಿದೆ. ಮನಸ್ಸಿನಲ್ಲಿ ಒಳ್ಳೆ ಆಲೋಚನೆಗಳನ್ನ, ಮತ್ತೊಬ್ಬರಿಗೆ ಸಹಾಯ ಮಾಡುವಂಥದ್ದು, ಮತ್ತೊಬ್ಬರ ಮೇಲೆ ದಯೆ ತೋರಿಸುವಂಥದ್ದು, ಆ ದೇವರು ಯಾವ ರೀತಿ ಕನಿಕರ ತೋರಿಸಿದ್ರೋ ಮತ್ತೊಬ್ಬರನ್ನ ಕ್ಷಮಿಸುವಂಥದ್ದಾಗಿರ್ಬೋದು, ಮತ್ತೊಬ್ಬರಿಗೆ ಉಪಕಾರಿಗಳಾಗಿ ನಾವು ಜೀವಿಸುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಒಳ್ಳೆ ಒಳ್ಳೆ ಆಲೋಚನೆಗಳು ನಮ್ಮಲ್ಲಿರೋದಾದ್ರೆ ನಾವು ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸ್ಬೇಕು, ನಮ್ಮನ್ನು ನಾವು ದೇವರಿಗೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡ್ಕೊಂಡು ಜೀವಿಸ್ಬೇಕು. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಯಾವ ರೀತಿ ಉತ್ತಮವಾಗಿ ಜೀವಿಸಿದಾನೋ ಅದೇ ರೀತಿ ನಾವು ಸಹ ಆತನ ಹೆಜ್ಜೆಯ ಜಾಡಿನಲ್ಲಿ ಉತ್ತಮವಾಗಿ, ಉನ್ನತವಾಗಿ, ಆತನಿಗೆ ಇಷ್ಟಾನುಸಾರವಾಗಿ ನಮ್ಮ ತಂದೆಯು ನಮ್ಮನ್ನ ನೋಡಿ, ಅಯ್ಯೋ ನನ್ನ ಮಗನು ಎಷ್ಟು ಒಳ್ಳೆ ರೀತಿಯಲ್ಲಿ ಜೀವಿಸ್ತಾ ಇದ್ದಾನೆ, ನನ್ನ ಮಗಳು ಎಷ್ಟು ಒಳ್ಳೆ ರೀತಿಯಲ್ಲಿ ಜೀವಿಸ್ತಾ ಇದ್ದಾಳೆ ಅನ್ನುವ ರೀತಿಯಲ್ಲಿ ಸಾಕ್ಷಿ ಹೇಳುವ ರೀತಿಯಲ್ಲಿ ನಾವು ಜೀವಿಸುವಂತವರಾಗಿರ್ಬೇಕು. ಆಗ ಮಾತ್ರವೇ ನಮ್ಮ ಹೃದಯದಲ್ಲಿ ನಾವು ಒಳ್ಳೆ ಆಲೋಚನೆಗಳನ್ನ ಮಾಡಿದ್ರೆ ನಮ್ಮ ಹೃದಯದಿಂದ ಹೊರಗೆ ಅದು ಬರುವಾಗ ಅದು ಎಲ್ಲರಿಗೂ ಒಳ್ಳೆಯ ರೀತಿಯಲ್ಲೇ ಕಾಣುವಂಥದ್ದಾಗಿದೆ. ಅದು ಮತ್ತೊಬ್ಬರಿಗೆ ಸಹಾಯ ಮಾಡುವಂಥದ್ದಾಗಿರ್ಬೋದು, ಮತ್ತೊಬ್ಬರಿಗೆ ಉಪಕಾರಿಗಳಾಗಿರುವಂಥದ್ದಾಗಿರ್ಬೋದು, ಮತ್ತೊಬ್ಬರನ್ನ ಕ್ಷಮಿಸುವಂಥದ್ದಾಗಿರ್ಬೋದು, ಮತ್ತೊಬ್ಬರನ್ನ ಪ್ರೀತಿಸುವಂಥದ್ದು ಆಗಿರ್ಬೋದು, ಮತ್ತೊಬ್ಬರಿಗೋಸ್ಕರ ಪ್ರಾರ್ಥನೆಗಳನ್ನ ಮಾಡುವಂಥದ್ದಾಗಿರ್ಬೋದು. ಸೊ ಎಲ್ಲಾ ಕಾರ್ಯಗಳು ಒಳ್ಳೆಯ ಕಾರ್ಯಗಳು, ಅದು ದೇವರಿಗೆ ಮೆಚ್ಚುಗೆಯಾಗಿರುವಂತ ಕಾರ್ಯಗಳು ಪ್ರಿಯರೇ. ಅದಕ್ಕೋಸ್ಕರವೇ ದೇವರು ಹೇಳ್ತಾ ಇದ್ದಾರೆ, ನಾವು ಒಳ್ಳೆಯದನ್ನ ಆಲೋಚನೆಗಳನ್ನ ಮಾಡಿದ್ರೆ, ಒಳ್ಳೆತನ ನಮ್ಮಲ್ಲಿದ್ರೆ ಅದು ನಾವು ತೋರ್ಪಡಿಸುವಾಗ್ಲೂ ಸಹ ಇನ್ನೊಬ್ಬರಿಗೆ ಒಳ್ಳೆಯದೇ ಕಾಣಿಸುತ್ತೆ. ಅದು ನಾವು ಕೆಟ್ಟ ಆಲೋಚನೆಗಳಲ್ಲಿ ಇಟ್ಕೊಂಡು, ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳನ್ನ ಇಟ್ಕೊಂಡು ನಾವು ಹೊರಗೆ ಒಳ್ಳೆ ಆಲೋಚನೆಗಳನ್ನ ನಾವು ತೋರ್ಪಡಿಸ್ಬೇಕು ಅಂದ್ರೆ ಅದು ಸಾಧ್ಯವಾಗೋದಿಲ್ಲ. ಕೆಲವೊಂದು ಬಾರಿ ಅದಾಗ್ಬೋದೇನೋ, ಬಟ್ ಅದು ಶಾಶ್ವತವಲ್ಲ. ಸೊ ಆ ಕೆಟ್ಟ ಆಲೋಚನೆಗಳು ಯಾವಾಗಾದ್ರೂ ಹೊರಗೆ ಬಂದೇ ಬರುತ್ತೆ. ಏನಕ್ಕಂದ್ರೆ ನಾವು ಹೃದಯದಲ್ಲಿ ನಾವೇನ್ ಅನ್ಕೊಳ್ತೇವೋ ಅದು ಹೊರಗೂ ಕೂಡ ಅದೇ ಬರುತ್ತೆ ಎಂಬುದಾಗಿ ಸೊ ಹೇಳ್ತಾರೆ. ಹೃದಯದಲ್ಲಿ ತುಂಬಿರುವುದೇನೆ ಬಾಯಲ್ಲಿ ಹೊರಡುವುದು ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಅದಕ್ಕೋಸ್ಕರ ಪ್ರತಿ ಕ್ಷಣ ಸೊ ನಾವು ಒಳ್ಳೇದನ್ನೇ ನಾವು ಆಲೋಚನೆ ಮಾಡ್ಬೇಕು. ನಾನು ದೇವ್ರಿಗೋಸ್ಕರ ನಿಲ್ಲುವಂತವಳಾಗ್ಬೇಕು. ಸೊ ದೇವರಲ್ಲಿ ಧೈರ್ಯವಾಗಿ ಇರ್ಬೇಕು. ಸೊ ದೇವ್ರು ನನ್ನೊಟ್ಟಿಗಿದ್ದಾರೆ ಎಂಬುದಾಗಿ ಒಳ್ಳೆ ಒಳ್ಳೆ ಕಾರ್ಯಗಳನ್ನೇ ನಾವು ಆಲೋಚನೆ ಮಾಡ್ಬೇಕು. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾ, ನಮ್ಮ ಜೀವಿತದಲ್ಲಿ ಬರುವಂತ ಶೋಧನೆಗಳಿರ್ಬೋದು, ಕಷ್ಟಗಳಿರ್ಬೋದು, ಈ ರೀತಿಯಾದ ತೊಂದರೆಗಳು ಈ ಬಂದಾಗ ಆಟೋಮೆಟಿಕ್ ಆಗಿ ನಾವು ಕುಗ್ಗಿ ಹೋಗ್ಬಿಡ್ತೇವೆ, ಆಟೋಮೆಟಿಕ್ ಆಗಿ ನಾವು ಬಲಹೀನರಾಗಿ ಹೋಗ್ತೇವೆ ಪ್ರಿಯರೇ. ಅಯ್ಯೋ ಯಾಕೆ ನನಗೆ ಇದೆಲ್ಲ ಬರ್ತಾ ಇದೆ ಎಂಬುದಾಗಿ ಬಲಹೀನರಾಗಿ ಸೊ ಕೆಟ್ಟ ಕೆಟ್ಟ ಆಲೋಚನೆಗಳು, ಅಯ್ಯೋ ಇದು ನಡೆಯುತ್ತೋ ನಡೆಯಲ್ವೋ, ನನ್ನ ಜೀವಿತ ಏನಾಗುತ್ತದೋ, ಈ ರೀತಿಯಾಗಿ ನೆಗೆಟಿವ್ ಆಗಿ ನಾವು ಆಲೋಚನೆ ಮಾಡ್ತಾ ಇರ್ತೀವಿ. ಸೊ ಆ ರೀತಿಯಾಗಿ ಮಾಡಿದ್ರೆ ಅದು ನೆಗೆಟಿವ್ ಆಗಿಯೇ ನಮಗೆ ಆಗುತ್ತೆ ಹೊರತು ಪಾಸಿಟಿವ್ ಆಗಲ್ಲ. ಏನಕ್ಕಂದ್ರೆ ನಾವು ನಮ್ಮ ಜೀವವುಳ್ಳ ದೇವರನ್ನ ಆರಾಧಿಸ್ತಿದ್ದೇವೆ, ಜೀವದಾಯಕ ದೇವರನ್ನ ಆರಾಧಿಸ್ತಿದ್ದೇವೆ, ನಮಗೋಸ್ಕರ ಪ್ರಾಣ ಕೊಟ್ಟಂತ ದೇವರನ್ನ ಆರಾಧಿಸ್ತಾ ಇದ್ದೇವೆ. ಸೊ ಆತ ನಮ್ಮ ಸಂಗಡ ಇದ್ದಾನೆ. ಮೋಶೆಗೆ ಎಷ್ಟೇ ಕಷ್ಟಗಳು ಕಣ್ಣೀರುಗಳು ಬಂದ್ರು, ಅವಮಾನಗಳು ಆತನ ಎದುರಿಸ್ಕೊಂಡು ಬರ್ತಾ ಇದ್ರು, ಸೊ ಮೋಶೆ ಎಲ್ಲೂ ಬಲಹೀನವಾಗಿಲ್ಲ ಪ್ರಿಯರೇ. ಅಯ್ಯೋ ಈ ಜನರು ಯಾಕೆ ನನ್ನ ಈ ರೀತಿಯಾಗಿ ದುಃಖ ಪಡಿಸ್ತಾ ಇದ್ದಾರೆ, ನನ್ನ ಮೇಲೆ ಗೊಣಗಾಡ್ತಾ ಇದ್ದಾರೆ, ನಾನು ಬಿಟ್ಟೋಗ್ತೀನಪ್ಪ, ಇಲ್ಲಿ ಇರೋದಿಲ್ಲ ಅಂತ ಎಲ್ಲೂ ಮೋಶೆ ಹೇಳಿದ್ದಿಲ್ಲ. ಅಪ್ಪನ ಪಾದಸನ್ನಿಗೆ ಹೋಗ್ತಾರೆ, ಅಪ್ಪ ನನ್ನ ಜೊತೆಯಲ್ಲಿದ್ದಾರೆ, ಅಪ್ಪ ನನ್ನ ಮಾತುಗಳನ್ನ ಕೇಳ್ತಾರೆ, ಅಪ್ಪ ನನಗೆ ನ್ಯಾಯ ತೀರಿಸ್ತಾರೆ, ಅಪ್ಪ ನನಗೆ ಸಮಾಧಾನ ಮಾಡ್ತಾರೆ ಎಂಬುದಾಗಿ ಆತನು ಒಡಕಿನಲ್ಲಿ ನಿಂತು ಪ್ರಾರ್ಥನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದ ಪ್ರಿಯರೇ. ಅದೇ ರೀತಿ ನಾವು ಸಹ ನಮ್ಮ ಜೀವಿತದಲ್ಲಿ ಎದುರಾಗಿ ಬರುವಂತ ಅನೇಕ ಕಷ್ಟಗಳು, ನಷ್ಟಗಳು, ಸಾಲಗಳ ಬಾಧೆಗಳು, ಹಿಂಸೆಗಳು, ಅವಮಾನಗಳು, ಸೊ ಈಗ ಈ ಕುಟುಂಬದಲ್ಲಿರುವಂತ ಜಗಳ, ಇದೇನೇ ಆಗಿದ್ರು ಸಹ ಅಂತ ಟೈಮಲ್ಲಿ ನಮಗೆ ಅನ್ಸೋದು ಸುಲಭವೇ. ಸೊ ಅದು ನಮ್ಮ ಬಲಹೀನತೆ ಅಷ್ಟೇ. ನಾವು ಸೊ ದೇವರಲ್ಲಿ ಹೆಚ್ಚಾಗಿ ನಾವು ಆತುಕೊಂಡಿರುವಾಗ ಈ ರೀತಿ ಕಷ್ಟಗಳು ಬರುದುಂಟು. ಏನಕ್ಕೆ ಗೊತ್ತಾ, ನಾವು ಈ ರೀತಿ ಅನ್ಕೊಳ್ಬೇಕು ಎಂಬುದಾಗಿ, ಅಯ್ಯೋ ದೇವ್ರು ನನ್ನನ್ನು ಕೈ ಬಿಟ್ಬಿಟ್ಟಿದ್ದಾರೆ, ದೇವ್ರು ನನ್ನ ಪ್ರಾರ್ಥನೆಗಳನ್ನ ಕೇಳ್ತಾ ಇಲ್ಲ, ಸೊ ದೇವ್ರು ಇದನ್ನೆಲ್ಲ ನೋಡ್ತಾ ಇಲ್ವಾ, ನನ್ನನ್ನು ಯಾಕೆ ಈ ರೀತಿ ದುಃಖ ಪಡಿಸ್ತಾರೆ ದೇವ್ರು, ಸೊ ದೇವ್ರು ನನ್ನನ್ನು ಪ್ರೀತಿ ಮಾಡಿದ್ರೆ ಸೊ ನನಗೆ ಒಳ್ಳೇದನ್ನೇ ಮಾಡ್ತಾರೆ ಅಲ್ವಾ ಅಂತ. ನಿಜ, ಹೌದು, ಖಂಡಿತವಾಗ್ಲು. ಆದರೆ ನಾವು ಈ ರೀತಿಯಾಗಿ ಆಲೋಚನೆ ಮಾಡಿದ್ರೆ ನಮ್ಮನ್ನ ನಾವು ಇನ್ನೂ ಕುಗ್ಗಿ ಹೋಗ್ತೇವೆ, ಇನ್ನೂ ಬಲಹೀನರಾಗಿ ಹೋಗ್ತೇವೆ. ಅದೇ ರೀತಿಯಲ್ಲಿ ಒಳ್ಳೆ ಆಲೋಚನೆಗಳು, ಅಯ್ಯೋ ನನಗೆ ಎಷ್ಟೇ ಕಷ್ಟಗಳು ಬಂದ್ರು, ಎಷ್ಟೇ ನೋವುಗಳು ಬಂದ್ರು, ಎಷ್ಟೇ ಇಕ್ಕಟ್ಟಿನ ಪರಿಸ್ಥಿತಿಗಳು ನನಗೆ ಬಂದ್ರು, ನನ್ನ ದೇವರು ನನ್ನ ಜೊತೆ ಇದ್ದಾರೆ, ನನ್ನನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಮನುಷ್ಯರಾದರೂ ಕೈ ಬಿಟ್ಟು ಬಿಡ್ಬೋದೇನೋ, ಆದರೆ ನನ್ನ ದೇವರು ಎಂದಿಗೂ ಕೈ ಬಿಡೋದಿಲ್ಲ. ಆತನು ಒಳ್ಳೆಯವನು, ಒಳ್ಳೆಯ ಕಾರ್ಯಗಳನ್ನೇ ಮಾಡುವ ಆತನು, ಆತನು ನನ್ನ ಹಿತವನ್ನ ಬಯಸುವ ಆತನಾಗಿದ್ದಾನೆ, ನನಗೋಸ್ಕರ ಪ್ರಾಣವನ್ನ ಕೊಟ್ಟಿದ್ದಾನೆ ಎಂಬುದಾಗಿ ನಾವು ಉಚ್ಚಾರ ಮಾಡ್ತಾ, ನಾವು ನಂಬಿ ಅರಿಕೆ ಮಾಡ್ತಾ ಇದ್ರೆ ನಮಗೆ ಒಳ್ಳೇದಾಗುತ್ತೆ.